ಈ ಅಗ್ನಿ ಟಾಯ್ಲೆಟ್ ರೂಮ್ಗೆ ವಾಯುವ್ಯದಲ್ಲಿ ಬಾಗಿಲು ಕೊಡ್ತಾ ಇದ್ದೀರಾ. ಇದು ಉತ್ತರ ವಾಯುವ್ಯ ಬಾಗಿಲು ಕೊಟ್ಟಾಗ ಏನಾಗುತ್ತೆ, ಬಡ್ಡಿ ಕಟ್ಸುತ್ತೆ. ನಾನು ಟಾಯ್ಲೆಟ್ ಒಂದೇ ಅಲ್ಲ ಹೇಳೋದು, ಎಲ್ಲಿ ಉಚ್ಚ ಸ್ಥಾನ ಬರುತ್ತೆ, ಎಲ್ಲಿ ನೀಚ ಸ್ಥಾನ ಬರುತ್ತೆ ಅಂತ ಹೇಳ್ಬೇಕು. ನೋಡ್ರಿ, ಇದು ಪೂರ್ತಿ ಉತ್ತರನೇ. ಉತ್ತರ ಎಲ್ಲ ಒಳ್ಳೇದಲ್ಲ, ಉತ್ತರ ಎಲ್ಲ ಕೆಟ್ಟದ್ದಲ್ಲ, ಒಳ್ಳೇದಿರುತ್ತೆ ಕೆಟ್ಟದ್ದಿರುತ್ತೆ. ಹಾಗಾಗಿ ಅದನ್ನ ತುಂಬಾ ನೀಟಾಗಿ ಬಳಸ್ಕೊಳ್ಳಿ. ದಕ್ಷಿಣಕ್ಕೆ ಮುಖ ಮಾಡಿ ಕಮೋಡ್ ಕೊಡಬೇಕು, ದಕ್ಷಿಣಕ್ಕೆ ಮುಖ ಮಾಡಿ ಉಪಯೋಗಿಸೋ ಥರ ಕಮೋಡ್ ಕೊಡ್ಬೋದು ವಾಯುವ್ಯದಲ್ಲಿ. ಇದಾದ್ಮೇಲೆ ನೆಕ್ಸ್ಟ್ ಸರ್ ಎಲ್ಲಿ ಕೊಡ್ಬೋದು ಅದು ಬಿಟ್ರೆ ನೆಕ್ಸ್ಟ್ ಅಂದ್ರೆ ಈ ವಾಯುವ್ಯದಲ್ಲಿ ಆಗಿಲ್ಲ ಅಂದ್ರೆ ದಕ್ಷಿಣ ಮಧ್ಯ ಭಾಗದಲ್ಲಿ ಕೊಡಿ. ಎಲ್ಲರೂ ಏನ್ ಮಾಡ್ತಾರೆ, ಈ ಕಾರ್ನರ್ ಕಿತ್ತು ಬಿಡ್ಲಿ ಅಂತ ಇಲ್ಲಿ ನೈಋತ್ಯದಲ್ಲಿ ಕೊಡ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಪ್ರತಿಯೊಂದು ವಿಷಯನೂ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನನಗೆ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಯಾವ ವಿಷಯದ ಬಗ್ಗೆ ಕೇಳ್ತಾರೆ ಅದ್ರ ಮೇಲೆ ನಾನು ವರ್ಕೌಟ್ ಮಾಡಿ ನೋಟ್ಸ್ ಮಾಡಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮಗೆಲ್ಲ ಯಾವ ರೀತಿ ಆದರೂ ಅಂದರೆ ನನಗೆ ಈಗ ಹತ್ತು ಜನ ಕಮೆಂಟ್ಸ್ ಮಾಡಿದಾಗ ಅದರಲ್ಲಿ ಯಾರು ಜಾಸ್ತಿ ವಿಷಯದ ಬಗ್ಗೆ ಕೇಳ್ತಾರೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ರಿಲೇಟಿವಲ್ಲಿ, ನಿಮ್ಮ ಫ್ರೆಂಡ್ಸಲ್ಲಿ ಯಾರು ಮನೆ ಕಟ್ತಾ ಇದ್ದಾರೆ, ಯಾರು ಮನೆ ಕಟ್ಟಬೇಕು ಅಂತ ಇದ್ದಾರೆ, ಯಾರ ಮನೇಲಿ ಈ ದೋಷ ಇದೆ, ಈಗ ನಾನು ಏನು ವಿಡಿಯೋ ಮಾಡ್ತೀನಲ್ವಾ ಅದು ಅವ್ರ ಮನೇಲಿ ರಾಂಗ್ ಅನಿಸುತ್ತೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮನೆ ಕಟ್ಟೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಶೇರ್ ಮಾಡಿದವ್ರಿಗೆ ಅವ್ರ ಮನೇಲಿ ಪ್ರಾಬ್ಲಮ್ ಇದ್ದಾಗ ಖಂಡಿತವಾಗ ಅವ್ರಿಗೆ ಗೊತ್ತಿರಲ್ಲ ಏನಕ್ಕೆ ಈ ಥರ ಆಗ್ತಾ ಇದೆ ಪ್ರಾಬ್ಲಮ್ ಅಂತ. ಅವ್ರಿಗೆ ನೀವು ಶೇರ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ಈ ದೋಷ ಇರೋದ್ರಿಂದ ನಮಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಅವ್ರು ಸರಿಪಡಿಸ್ಕೊಂಡಾಗ ಅದರಲ್ಲಿ ನನಗೆ ಒಂದು ಸ್ವಲ್ಪ ಪಾಸಿಟಿವ್ ಬರುತ್ತೆ, ಭಗವಂತ ಒಳ್ಳೇದು ಮಾಡ್ತಾನೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಯಾರು ಶೇರ್ ಮಾಡ್ತೀರಾ ನಿಮ್ಗೆ ಒಳ್ಳೇದು ಮಾಡ್ತಾನೆ. ನಾನು ಮಾಡಲಿ ಅಂತಲೂ ಕೇಳ್ಕೊತೀನಿ, ಭಗವಂತ ಮಾಡೇ ಮಾಡ್ತಾನೆ, ಯಾಕೆಂದರೆ ನೀವು ಶೇರ್ ಮಾಡಿರ್ತೀರಲ್ಲ. ಹಾಗಾಗಿ ಇವತ್ತಿನ ವಿಷಯ ಬಂದು ಮನೆಯ ಒಳಗಡೆ ಟಾಯ್ಲೆಟ್ ರೂಮ್, ಬಾತ್ರೂಮ್ ಎಲ್ಲಿ ಬರ್ಬೋದು ಅಂತ ಇವತ್ತಿನ ವಿಷಯ. ಹಾಗಾಗಿ ಇದು ಕೊನೆಯ ತನಕ ನೋಡಿ, ಪ್ರತಿಯೊಂದು ಪಾಯಿಂಟು ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ವಿಡಿಯೋ ನೋಡೋರು ಸುಮಾರು ಜನ ಹೇಳ್ತಾರೆ, ಸರ್ ನೀವು ತುಂಬ ನೀಟಾಗಿ ಹೇಳ್ತೀರಾ, ನನಗೆ ಆ ವಾಸ್ತು ಬಗ್ಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮಾತ್ರ ಗೊತ್ತಿತ್ತು, ಆ ಉಳ್ದಿದ್ದ ಬಗ್ಗೆ ಗೊತ್ತಿಲ್ಲ, ನೀವು ತುಂಬ ಚೆನ್ನಾಗಿ ಹೇಳ್ತೀರಾ ಅಂತ ಹೇಳ್ತೀರಾ. ಹಾಗಾಗಿ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಗ ನಮಗೆ ಈಶಾನ್ಯದಲ್ಲಿ ಮೇನ್ ಡೋರ್ ಬರುತ್ತೆ, ಮುಗೀತಲ್ ಈಶಾನ್ಯ ಉಚ್ಚ ಸ್ಥಾನ ಖಾಲಿ ಬಿಡಬೇಕು. ನೆಕ್ಸ್ಟ್ ಬಂದು ನಮಗೆ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬರುತ್ತೆ. ಅಗ್ನಿಮೂಲೆ ಆದಮೇಲೆ ನೋಡ್ರಿ, ಇಲ್ಲಿ ಬೇಕಾದ್ರೆ ನಮಗೆ ವಾಶ್ರೂಮ್ ಬರ್ಬೋದು. ಇಲ್ಲಿ ನೀವು ಗಮನದಲ್ಲಿ ಇಟ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ, ಇಲ್ಲಿ ಒಂದು ಬೆಡ್ರೂಮ್ ಇರುತ್ತೆ, ಆಮೇಲೆ ಮಾಸ್ಟರ್ ಬೆಡ್ರೂಮ್ ಇರುತ್ತೆ. ಮೂರು ಬೆಡ್ರೂಮ್ ಅಂತ ನಾನು ಇವಾಗ ಇಲ್ಲಿ ಪ್ಲಾನ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದ್ರೆ ಅಡಿಗೆ ಮನೆಗೂ ಮಾಸ್ಟರ್ ಬೆಡ್ರೂಮು ಮಧ್ಯೆ ಎಲ್ಲಿ ಬೇಕಾದ್ರೂ ನಮಗೆ ಕಾಮನ್ ಟಾಯ್ಲೆಟ್ ರೂಮು ಇಲ್ಲ ಅಥವಾ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚು ಎಲ್ಲಿ ಬೇಕಾದ್ರೂ ಬರ್ಬೋದು. ಇಲ್ಲಿ ಅಗ್ನಿಮೂಲೆ ಕಾರ್ನರ್ ಅಲ್ಲಿ ಬಿಟ್ಟು ಮೇಲೆ ಎಲ್ಲ ಫಸ್ಟ್ ಫ್ಲೋರ್ ಅಲ್ಲಿ ಅಗ್ನಿಮೂಲೆ ಟಾಯ್ಲೆಟ್ ರೂಮ್ ಕೊಟ್ಕೊಂಡ್ಬಿಡ್ತೀರಾ. ಫಸ್ಟ್ ಫ್ಲೋರ್ ಅಲ್ಲಿ, ಗ್ರೌಂಡ್ ಫ್ಲೋರ್ ಅಲ್ಲಿ ಅಡಿಗೆ ಮನೆ ಇರುತ್ತೆ, ಮೇಲೆ ನಮಗೆ ಸ್ಟವ್ ಮೇಲೆ ಬರೋ ಥರ ಟಾಯ್ಲೆಟ್ ರೂಮ್ ಕೊಟ್ಕೊಂಡ್ಬಿಡ್ತೀರಾ. ಸ್ಟವ್ ಮೇಲೆ ಟಾಯ್ಲೆಟ್ ರೂಮ್ ಬರಬಾರ್ದು. ಹಾಗಾಗಿ ಈ ಅಗ್ನಿಮೂಲೆ ಬಿಟ್ಟು ಈ ಕಡೆ ದಕ್ಷಿಣದಲ್ಲಿ. ನೆಕ್ಸ್ಟ್ ನೀವು ಇಲ್ಲಿ ತಪ್ಪೇನು ಮಾಡ್ತಾ ಇದ್ದೀರಪ್ಪ ಅಂದ್ರೆ, ಈ ಅಗ್ನಿ ಟಾಯ್ಲೆಟ್ ರೂಮ್ಗೆ ವಾಯುವ್ಯದಲ್ಲಿ ಬಾಗಿಲು ಕೊಡ್ತಾ ಇದ್ದೀರಾ. ಇದು ಉತ್ತರ ವಾಯುವ್ಯ ಬಾಗಿಲು ಕೊಟ್ಟಾಗ ಏನಾಗುತ್ತೆ, ಬಡ್ಡಿ ಕಟ್ಸುತ್ತೆ. ನಾನು ಟಾಯ್ಲೆಟ್ ಒಂದೇ ಅಲ್ಲ ಹೇಳೋದು, ಎಲ್ಲಿ ಉಚ್ಚ ಸ್ಥಾನ ಬರುತ್ತೆ ಎಲ್ಲಿ ನೀಚ ಸ್ಥಾನ ಬರುತ್ತೆ ಅಂತ ಹೇಳ್ಬೇಕು. ನೋಡ್ರಿ, ಇದು ಪೂರ್ತಿ ಉತ್ತರನೇ. ಉತ್ತರ ಎಲ್ಲ ಒಳ್ಳೇದಲ್ಲ, ಉತ್ತರ ಎಲ್ಲ ಕೆಟ್ಟದ್ದಲ್ಲ, ಒಳ್ಳೇದಿರುತ್ತೆ ಕೆಟ್ಟದ್ದಿರುತ್ತೆ. ಹಾಗಾಗಿ ಅದನ್ನ ತುಂಬಾ ನೀಟಾಗಿ ಬಳಸ್ಕೊಳ್ಳಿ. ಈ ಉತ್ತರ ವಾಯುವ್ಯದಲ್ಲಿ ಯಾರ್ಯಾರು ಬಾಗಿಲು ಕೊಡ್ತೀರಾ, ಬಡ್ಡಿ ಕಟ್ಸುತ್ತೆ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಯಾರ ಮೇಲಾದ್ರೂ ಒಂದು ಕೋಪ ಇದ್ರೆ ಹಳೇ ಲಾರಿ ಕೊಡಿಸ್ಬಿಟ್ರಿ, ಅವ್ನು ರಿಪೇರಿ ಮಾಡಿ ಮಾಡಿ ಅವ್ನು ಅಲ್ಲೇ ಸತ್ತೋಗ್ತಾನೆ ಅಂತ. ಅದು ಹಳೇ ಮಾತು. ಇವಾಗಿನ ಮಾತು ಏನಪ್ಪ ಅಂದ್ರೆ, ಯಾರ ಮೇಲಾದ್ರೂ ಕೋಪ ಇದ್ರೆ ಉತ್ತರ ವಾಯುಕ್ಕೆ ಒಂದು ಬಾತ್ರೂಮ್ ಡೋರು, ರೂಮ್ ಡೋರು, ಮನೆಗೆ ಸೈಟ್ ಗೇಟು, ಏನಾದ್ರೂ ಮೇಲೆ ಬಾಲ್ಕನಿ, ನಾರ್ತ್ ವೆಸ್ಟಲ್ಲಿ ಬಾಲ್ಕನಿ ಬರುತ್ತಲ್ವಾ, ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಒಂದು ಬಾಲ್ಕನಿ ಕೊಟ್ಬಿಟ್ರೆ ಮುಗೀತು. ಬಡ್ಡಿ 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 ಕಟ್ಟಿ ಕಟ್ಟಿ ಗಂಟಂತೂ ತಿರಲ್ಲ, ಬಡ್ಡಿ ಬಡ್ಡಿನೇ ಕಟ್ತಾ ಇರ್ತಾರೆ. ಹಾಗಾಗಿ ಇದನ್ನ ಇಲ್ಲಿ ಉಚ್ಚ ಸ್ಥಾನದಲ್ಲಿ ಬರೋ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಾದ್ಮೇಲೆ ಇನ್ನೊಂದು ಏನಾಗುತ್ತಪ್ಪ, ಇದು ತಪ್ಪು, ದಕ್ಷಿಣದಲ್ಲಿ ಟಾಯ್ಲೆಟ್ ರೂಮ್ ಮಾಡಿದಾಗ ಇದು ನೀರು ಆಚೆ ಬಂದ್ಬಿಡುತ್ತೆ ಅಂತ ಇದನ್ನ ಡೌನ್ ಮಾಡ್ತಾರೆ. ಯಾವಾಗ ನೋಡಿ ನಾವು ಅರ್ಥ ಮಾಡ್ಕೊಳ್ಳಿ, ಉತ್ತರಕ್ಕೆ ಯಾವತ್ತಿದ್ರು ಇಳಿಬೇಕು, ದಕ್ಷಿಣಕ್ಕೆ ಯಾವತ್ತಿದ್ರು ಹತ್ಬೇಕು. ಈ ಬಾಗಲಕೋಟಾಗ ಏನಾಗುತ್ತೆ, ನಮಗೆ ದಕ್ಷಿಣಕ್ಕೆ ಇಳಿತೀವಿ, ದಕ್ಷಿಣಕ್ಕೆ ಇಳಿದಾಗ ಏನಾಗುತ್ತೆ, ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ನೋಡ್ರಿ, ಇಲ್ಲಿ ಉತ್ತರ ಹೈಟ್ ಇರುತ್ತೆ, ಇಲ್ಲಿ ನೀರು ಆಚೆ ಬಂದ್ಬಿಡುತ್ತೆ ಅಂತ ಗ್ರಾನೈಟ್ ಹಾಕೊಂಡು ಏನ್ ಮಾಡ್ತಾನೆ, ಒಂದ್ ಇಂಚಿನ ಡೌನ್ ಕೊಡ್ತಾನೆ. ಆ ಡೌನ್ ಕೊಟ್ಟಾಗ ನಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ. ನೆಕ್ಸ್ಟ್ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಟಾಯ್ಲೆಟ್ ರೂಮ್ ಬಂತು ಅಂತ ಇಟ್ಕೊಳ್ಳೋಣ. ಈಗ ಇಲ್ಲಿ ನಮಗೆ ಬಾಗಿಲು ಬಂತು, ಇಲ್ಲಿ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಬಂತು. ಇಲ್ಲಿ ಯಾವ ರೀತಿ ಒಳಗಡೆ ಸೆಟಪ್ ಮಾಡಬೇಕು ಅನ್ನೋದು ನಾನು ಮತ್ತೆ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಬಾಗಿಲು ಬಂದಾಗ ವಾಯುವ್ಯದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಕಮೋಡ್ ಕೊಡಬೇಕು, ದಕ್ಷಿಣಕ್ಕೆ ಮುಖ ಮಾಡಿ ಉಪಯೋಗಿಸೋ ಥರ ಕಮೋಡ್ ಕೊಡ್ಬೋದು ವಾಯುವ್ಯದಲ್ಲಿ. ಇದಾದ್ಮೇಲೆ ನೆಕ್ಸ್ಟ್ ಸರ್ ಎಲ್ಲಿ ಕೊಡ್ಬೋದು ಅದು ಬಿಟ್ರೆ ನೆಕ್ಸ್ಟ್ ಅಂದ್ರೆ ಈ ವಾಯುವ್ಯದಲ್ಲಿ ಆಗಿಲ್ಲ ಅಂದ್ರೆ ದಕ್ಷಿಣ ಮಧ್ಯ ಭಾಗದಲ್ಲಿ ಕೊಡಿ. ಎಲ್ಲರೂ ಏನ್ ಮಾಡ್ತಾರೆ, ಈ ಕಾರ್ನರ್ ಕಿದ್ಬಿಡ್ಲಿ ಅಂತ ಇಲ್ಲಿ ನೈಋತ್ಯದಲ್ಲಿ ಕೊಡ್ತಾರೆ. ಇದು ಟೋಟಲ್ ಈ ರೂಮ್ಗೆ ಇದು ನೈಋತ್ಯ. ನೀರನ್ನ ಅಲ್ಲಿ ಆದಷ್ಟು ಕಡಿಮೆ ಉಪಯೋಗಿಸ್ಬೇಕು. ನೋಡ್ರಿ, ಇಲ್ಲಿ ಉಪಯೋಗಿಸಿದ್ರೆ ಒಳ್ಳೇದು. ಈ ಟಾಯ್ಲೆಟ್ ರೂಮಲ್ಲಿ ಈಶಾನ್ಯದಲ್ಲಿ ಉಪಯೋಗಿಸಿದ್ರೆ ಒಳ್ಳೇದು. ವಾಯುವ್ಯದಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೋ ಅಷ್ಟು ಇನ್ನೂ ಒಳ್ಳೇದು. ಅಗ್ನಿ ಮೂಲೆಯಲ್ಲಿ ಕಡಿಮೆ ಉಪಯೋಗಿಸಿ, ಅದಕ್ಕಿಂತ ನೈಋತ್ಯ ಮೂಲೆಯಲ್ಲಿ ಪೂರ್ತಿ ಬಂದ್ ಮಾಡಿ ಅಂತ ಹೇಳ್ತೀರಿ. ಎಲ್ಲರೂ ಕೆಲವೊಂದು ಜನ ತರ್ಟಿ ಪರ್ಸೆಂಟು ನೈಋತ್ಯದಲ್ಲಿ ಕಮೋಡ್ ಕೊಡ್ತಾರೆ. ನೈಋತ್ಯದಲ್ಲಿ ಕೊಡಬಾರ್ದು, ವಾಯುವ್ಯ ಅಥವಾ ದಕ್ಷಿಣ ಮಧ್ಯಭಾಗದಲ್ಲಿ ಕೊಡ್ಬೋದು. ನೆಕ್ಸ್ಟ್ ಬಂದು ನಮಗೆ ನೋಡಿ, ಸ್ನಾನ ನೀವು ಯಾವ ಕಡೆ ಬೇಕಾದ್ರೂ ಮುಖ ಮಾಡಿ ಸ್ನಾನ ಮಾಡಿ, ನಮಗೆ ಸ್ನಾನ ಆಗುತ್ತೆ. ಆದರೆ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ನದಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತೆ ನಮಗೆ. ಹಂಗನ್ಬಿಟ್ಟು ಸರ್ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮಾಡಬಾರ್ದು ಅಂತಲ್ಲ, ಮಾಡ್ಬೋದು. ಯಾಕಂದ್ರೆ ಎಷ್ಟೋ ಜನ ಎಲ್ಲ ಕೊಟ್ಕೊಂಡಿದ್ದೀರಾ, ಯಾವ ಕಡೆ ಬೇಕಾದರೂ ನಾವು ಮುಖ ಮಾಡಿ ಸ್ನಾನ ಮಾಡ್ಬೋದು. ಈ ನೀವು ಸ್ನಾನ ಅಂತ ಏನು ಕರಿತೀರಿ ಅಂದರೆ ಮೈ ಕೊಳೆ ಹೋಗುತ್ತೆ ಸ್ನಾನ ಮಾಡಿದ್ರೆ, ನಿಜ ದೋಷ ಬರೋದಿಲ್ಲ. ಯಾವಾಗ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಮುಖ ಮಾಡಿ ಸ್ನಾನ ಮಾಡಿದಾಗ ದೋಷ ಏನೂ ಬರೋದಿಲ್ಲ. ಆದರೆ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಿದಾಗ ನದಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಈ ನೀರು ಆಚೆ ಬರುತ್ತೆ ಅಂತ ಡೌನ್ ಮಾಡ್ತಾರಲ್ವ, ಅವ್ರಿಗೆ ಹೇಳಿ ಝೀರೋ ಲೆವೆಲ್ ಇರಬೇಕು. ಇದೆಲ್ಲ ಏನಿದೆಯೋ ಇದು ಅದೇ ಲೆವೆಲ್ ಇರಬೇಕು. ನೆಕ್ಸ್ಟ್ ನೀರು ಆಚೆ ಬರುತ್ತೆ ಅಂದಾಗ ಗ್ರಾನೈಟಲ್ಲಿ ಹೊಸ್ಲಾಕ್ಸ್ಕೊಳ್ಳಿ. ಒಂದು ಇಂಚ್ ಬೇಕಾ ಎರಡು ಇಂಚ್ ಬೇಕಾ ನೋಡ್ಕೊಳ್ಳಿ. ನೀರು ಆಚೆ ಬರ್ದಿರೋ ಥರ ಹೊಸ್ಲಾಕ್ಸ್ಕೊಳ್ಳಿ. ಅವಾಗ ನಮಗೆ ನೀರು ಆಚೆ ಬರೋದಿಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಇಲ್ಲೆಲ್ಲ ನಾವು ಸ್ನಾನ ಮಾಡಿದ್ದು, ಮುಖ ತೊಳ್ಕೊಂಡಿದ್ದು, ನೀರೆಲ್ಲ ಉಪಯೋಗಿಸೋದು ಎಲ್ಲಿ ಭೂಮಿ ಒಳಗಡೆ ಹೋಗ್ಬೇಕು ಅಂತ ನಮ್ಮ ಹೆಣ್ಮಕ್ಳ ಪ್ರಶ್ನೆ. ನೋಡ್ರಿ, ಉತ್ತರ ಮಧ್ಯಭಾಗದಿಂದ ಈಶಾನ್ಯನ ಬಳಸ್ಕೊಂಡು ಪೂರ್ವ ಮಧ್ಯಭಾಗದೊಳಗಡೆ ನೀರು ಪೈಪಿಂದ ಭೂಮಿ ಒಳಗಡೆ ಹೋಗೋಕ್ಕೆ, ಪೈಪ್ ಲೈನ್ಗೆ ಹೋಗೋಕ್ಕೆ ಇಲ್ಲೆಲ್ಲಾದರೂ ಅನುಕೂಲ ಮಾಡ್ಕೊಡಿ. ಇದಾದ್ಮೇಲೆ ನೆಕ್ಸ್ಟ್ ನೀವೇನಾದರೂ ಗೀಸರ್ ಪಾಯಿಂಟ್ ತೊಗೊತೀರಿ ಅಂತ ಇಟ್ಕೊಳ್ಳಿ. ಪೂರ್ವ ಆಗ್ನೇಯದಲ್ಲಿ ಗೀಸರ್ ಪಾಯಿಂಟ್, ಇದು ದಕ್ಷಿಣದಲ್ಲಿ ಬಂದರೆ ಮಾತ್ರ ಅನ್ವಯಿಸಲ್ಲ. ನೀವು ಎಲ್ಲೇ ಟಾಯ್ಲೆಟ್ ರೂಮ್ ಮಾಡಿದ್ರು ಗೀಸರ್ ಪಾಯಿಂಟು ಪೂರ್ವ ಆಗ್ನೇಯದಲ್ಲೇ ಬರಬೇಕು. ಅಲ್ಲಿ ಕೊಡೋಕ್ಕಾಗಿಲ್ಲ ಬೈ ಚಾನ್ಸ್, ಪಶ್ಚಿಮ ವಾಯುವ್ಯ, ಇಲ್ಲಿ ಬಿಸಿ ಇರ್ಬೋದು ಅಗ್ನಿಮೂಲೆಯಲ್ಲಿ, ವಾಯುವ್ಯದಲ್ಲೂ ಬಿಸಿ ಆಗಂತ ಪದಾರ್ಥ ನೀಡ್ಬೋದು, ಇನ್ನೆಲ್ಲೂ ಬೇಡ. ಇದೆರಡನ್ನ ನೀವು ಮ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಾಧ್ಯವಾದಷ್ಟು ಕನ್ನಡಿಗಳನ್ನು ವಾಶ್ರೂಮಲ್ಲಿ ಅವಾಯ್ಡ್ ಮಾಡಿ. ಏನಕ್ಕಪ್ಪ ಅಂದರೆ ನಾವು ಟಾಯ್ಲೆಟ್ ರೂಮ್ ಉಪಯೋಗಿಸಿದಾಗ ಅಲ್ಲಿ ನೆಗೆಟಿವ್ ಸ್ಮೆಲ್ಲು, ಕೆಟ್ಟ ಸ್ಮೆಲ್ ಬರ್ತದೆ. ಅವಾಗ ಏನಾಗುತ್ತೆ, ಆ ಕನ್ನಡಿಯಲ್ಲಿ ಕಾಣಿಸಿದಾಗ ಅದು ಜಾಸ್ತಿ ಮಾಡ್ತಾ ಹೋಗುತ್ತೆ. ನಾವು ಅದಕ್ಕೆ ದೇವಸ್ಥಾನಗಳಲ್ಲಿ ನೋಡಿ ಕ್ರಿಸ್ಟಲ್ ಹಾಕಿರ್ತಾರೆ, ಏನಂದ್ರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಅದನ್ನು ಜಾಸ್ತಿ ಮಾಡಲಿ ಅಂತ. ನಾವು ಏನು ಮಾಡ್ತೀರೋ ಅದು ಜಾಸ್ತಿ ಮಾಡ್ತಾ ಇರ್ತದೆ. ಇಲ್ಲಿ ನೆಗೆಟಿವ್ ಇರುತ್ತೆ, ನೆಗೆಟಿವ್ ಜಾಸ್ತಿ ಮಾಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಬೇಕಿದ್ರೆ ಮಾತ್ರ ನೀವು ಕನ್ನಡಿಗಳನ್ನು ಬಳಸ್ಕೊಳ್ಳಿ. ನಿಮ್ಗೆ ಕನ್ನಡಿ ಬೇಡೇ ಬೇಡ, ಆದರೂ ಸರ್ ಬೇಕೇ ಬೇಕು, ಸಾಧ್ಯವಾದಷ್ಟು ಬೇಕೇ ಬೇಕು ಅನ್ನೋರು ನೋಡಿ, ಈಗ ಇಲ್ಲಿ ಕಮೋಡ್ ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ವಾಯುವ್ಯದಲ್ಲಿ ಕಮೋಡ್ ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಡೋರ್ ಬಂತಲ್ವಾ ನಮಗೆ, ಈ ಕಮೋಡ್ ಕಾಣದಿರೋ ಥರ ಈ ಸೈಡ್ಗೆ ಹಾಕೊಳ್ಳಿ. ತುಂಬ ಅವಶ್ಯಕತೆ ಇರೋರು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಬಳಸ್ಕೊಬೋದು. ನೆಕ್ಸ್ಟ್ ನಮ್ಗೆ ಇಲ್ಲಿ ಟಾಯ್ಲೆಟ್ ರೂಮ್ ಬಿಟ್ಟು ಎಲ್ಲಿ ಬರ್ಬೋದು ನೆಕ್ಸ್ಟ್ ಅಪ್ಪ ಅಂದರೆ, ಈ ರೂಮ್ ಈ ಕಡೆ ತೊಗೊಬೋದು, ಈ ವಾಶ್ರೂಮ್ ಈ ಕಡೆ ತೊಗೊಬೋದು. ಒಟ್ಲಲ್ಲಿ ಏನೋ ಅಗ್ನಿಮೂಲೆಯಲ್ಲಿ ಬೇಡ, ನೈಋತ್ಯದಲ್ಲಿ ಬೇಡ, ಈಶಾನ್ಯದಲ್ಲಿ ಬೇಡ. ಈ ರೂಮ್ನ ಈ ಕಡೆ ಆದ್ರೂ ತಗೊಳ್ಳಿ, ಇಲ್ಲಾಂದ್ರೆ ಈ ಕಡೆ ಆದ್ರೂ ತಗೊಳ್ಳಿ, ಎಲ್ಲಿ ಬೇಕಾದ್ರೂ ನಮಗೆ ವಾಶ್ರೂಮ್ ಬರ್ಬೋದು. ನೆಕ್ಸ್ಟ್ ನಮಗೆ ಮಾಸ್ಟರ್ ಬೆಡ್ರೂಮಲ್ಲಿ ವಾಯುವ್ಯ. ಇದು ತುಂಬ ಜನ ಮಾಡೋ ತಪ್ಪು ಏನಪ್ಪ ಅಂದರೆ, ವಾಯುವ್ಯದಲ್ಲಿ ಕರೆಕ್ಟಾಗಿ ವಾಶ್ರೂಮ್ ಕೊಡ್ತೀರಾ, ಇಲ್ಲಿ ಸ್ವಲ್ಪ ಡ್ರೆಸ್ಸಿಂಗ್ ಏರಿಯಾ ಕೊಟ್ಬಿಟ್ಟು ಅಗ್ನಿಮೂಲೆಯಲ್ಲಿ ಬಾಗಿಲು ಕೊಟ್ಬಿಡ್ತೀರಾ. ಅವಾಗ ಏನಾಯಿತು, ಈ ರೂಮ್ಗೆ ಅಗ್ನಿಮೂಲೆ ಆಯಿತು. ನಮಗಿದು ಡ್ರೆಸ್ಸಿಂಗ್ ಬರ್ದಿದ್ರು ಪರವಾಗಿಲ್ಲ, ಬರೀ ಮಿರರ್ ತೊಗೊಂಡು ಏನೋ ಮಾಡೋಣ, ಆದರೆ ಇದು ಈಶಾನ್ಯದಲ್ಲೇ ಇರಬೇಕು ಬಾಗಿಲು. ನೆಕ್ಸ್ಟ್ ಈಶಾನ್ಯ ಆಯ್ತು. ಇಲ್ಲಿ ಹೆಂಗೆ ಹೆಂಗೆ ತಪ್ಪಾಗುತ್ತೆ ಅಂತ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಈಶಾನ್ಯದಿಂದ ಒಳಗಡೆ ಹೋದಾಗ ಮತ್ತೆ ನೀರು ಆಚೆ ಬರುತ್ತೆ ಅಂತ ಇದನ್ನ ಡೌನ್ ಮಾಡ್ತಾರೆ. ಅವಾಗ ಏನಾಯ್ತು, ನಮಗೆ ನೈಋತ್ಯ ಮೂಲೆ ಡೌನ್ ಆಯ್ತು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪೂರ್ವಕ್ಕಿಂತ ಪಶ್ಚಿಮ ಡೌನ್ ಆಯ್ತು. ಅವಾಗ ಏನಾಗುತ್ತೆ, ಗಂಡು ಮಕ್ಕಳಿಗೆ ಹೊಡ್ತಾ ಬೀಳುತ್ತೆ, ಗ್ರೋತ್ ಕಡಿಮೆ ಇರುತ್ತೆ, ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇದನ್ನ ಝೀರೋ ಲೆವೆಲ್ ಮಾಡಬೇಕು. ಇದು ಇದು ಏನ್ ಲೆವೆಲ್ ಇದೆ ಝೀರೋ ಲೆವೆಲ್ ಮಾಡಿ. ಅವಾಗ ನಮ್ಗೇನಾಗುತ್ತೆ, ಪಶ್ಚಿಮ ಕಿಳಿಯ ಅಂತ ಪ್ರಮೇಯ ಬರಲ್ಲ. ಇಲ್ಲಿ ನೆಕ್ಸ್ಟ್ ಕಮೋಡ್ ಎಲ್ಲಿ ಬರಬೇಕು, ವಾಯುವ್ಯದಲ್ಲಿ ಬರಬೇಕು.
ಈ ರೂಮಿನ ವಾಯುವ್ಯದಲ್ಲಿ ಇಲ್ಲಿ ಕೊಡೋಕ್ಕಾಗಲ್ಲ ಸರ್, ಇಲ್ಲಿ ನಾವು ಶವರ್ ಕೊಡ್ತೀರಿ ಅನ್ನೋರು ದಕ್ಷಿಣ ಮಧ್ಯಭಾಗ ಇವೆರಡು ಜಾಗದಲ್ಲಿ ಬಿಟ್ಟರೆ ಕಮೋಡ್ ಎಲ್ಲೂ ಕೊಡಬಾರ್ದು. ನೈಋತ್ಯಕ್ಕೂ ಬೇಡ, ಆಗ್ನೇಯ ಬೇಡ. ಕೆಲವು ಮನೆಯಲ್ಲಿ ಈಶಾನ್ಯ ಕೊಟ್ಬಿಡ್ತಾರೆ, ಇಲ್ಲಿ ಇಲ್ಲಿ ಡೋರ್ ತೊಗೊಂಡ್ಬಿಡ್ತಾರೆ, ಮಧ್ಯಭಾಗ ಡೋರ್ ತೊಗೊಂಡು ಈ ರೂಮ್ಗೆ ಈಶಾನ್ಯದಲ್ಲಿ ಇಲ್ಲಿ ಮಾಡಿರ್ತಾರೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡು ನೀಟಾಗಿ ಬಳಸ್ಕೊಬೇಕು. ಇಲ್ಲೂ ಅಷ್ಟೇ ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ನದಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದು ಕೊಡೋಕೆ ಆಗಲ್ಲ ಅಂದ್ರೆ ಮಾತ್ರ ಪಶ್ಚಿಮ ದಕ್ಷಿಣನ ಬಳಸ್ಕೊಳ್ಳಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ದೇವ್ರ ಮನೆ ಮಾಡ್ಕೊಂಡ್ಬಿಡ್ತಾರೆ. ಪೂರ್ವದ ಮಧ್ಯ ಬಾಗಿಲಾದ್ಮೇಲೆ ದೇವ್ರ ಮನೆ ಮಾಡ್ಕೊಂಡು ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಪೂರ್ವ ಮಧ್ಯಭಾಗ ಅಡುಗೆ ಮನೆ ಪಕ್ಕ ಮಾಡ್ಕೊಂಡ್ಬಿಡ್ತಾರೆ ಟಾಯ್ಲೆಟ್ ರೂಮ್. ನಿಮ್ಗೆ ಗೊತ್ತಿರಲಿ, ಪೂರ್ವ ಮಧ್ಯಭಾಗ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಉತ್ತರ ಮಧ್ಯಭಾಗದಲ್ಲಿ ಎಲ್ಲೂ ಟಾಯ್ಲೆಟ್ ರೂಮ್ ಬರಬಾರ್ದು. ನೋಡಿ, ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಈ ರೂಮ್ಗೆ ಅಗ್ನಿಮೂಲೆಯಲ್ಲಿ ಬಾಗಿಲು ಇಟ್ಬಿಟ್ಟು ಇಲ್ಲಿ ತೊಗೊಂಡ್ಬಿಡ್ತಾರೆ ಟಾಯ್ಲೆಟ್ ರೂಮ್. ಇಲ್ಲಿ ತೊಗೊಂಡು ಇಲ್ಲಿ ಕೊಟ್ಬಿಡ್ತಾರೆ. ಇದು T V T V cabin ಇಲ್ಲಿ ಮಾಡ್ಬಿಡ್ತಾರೆ, ಇದು ಹಿಂಗೆ ತೊಗೊಂಡ್ಬಿಡ್ತಾರೆ ಅಡ್ಡ, ಏನು ಕಾಣಬಾರ್ದು ಹಿಂದೆ ಇರೋ ವಾಶ್ರೂಮ್ ಅಂತ. ಇದು ನಮಗೆ ಉತ್ತರ ಮಧ್ಯಭಾಗದಲ್ಲಿ ಬರ್ತಾ ಇರ್ತದೆ. ಉತ್ತರ ಮಧ್ಯಭಾಗದಲ್ಲಿ ಕುಬೇರ ಒಳಗಡೆ ಬರೋಂಥ ಜಾಗ. ಇದು ನಮಗೆ ನೈಋತ್ಯ ಮೂಲೆ, ಕುಬೇರ ಮೂಲೆ ಅಲ್ಲ. ನಮಗೆ ಕುಬೇರ ದಿಕ್ಕು ಬಂದು ಉತ್ತರ ಮಧ್ಯಭಾಗ. ಉತ್ತರ ಮಧ್ಯಭಾಗದಲ್ಲಿ ಯಾವಾಗ ನಾವು ಟಾಯ್ಲೆಟ್ ಕೊಡ್ತೀರೋ ಕುಬೇರ ಲಕ್ಷ್ಮಿ ಕರ್ಕೊಂಡ್ ಬರ್ತಾ ಇರ್ತಾನೆ. ಎಲ್ಲಿ ಟಾಯ್ಲೆಟ್ ಇರುತ್ತೆ ಅವಾಗ ವಾಪಸ್ ಹೋಗ್ತಾನೆ. ಹಾಗಾಗಿ ಉತ್ತರ ಮಧ್ಯಭಾಗದಲ್ಲಿ ತರ್ಟಿ ಪರ್ಸೆಂಟ್ ಜನ ಕೊಡ್ತಾ ಇದ್ದೀರಾ, ಅದನ್ನು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಇನ್ನೊಂದು ದೋಷ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಹೈಟ್ ಮಾಡ್ಬಿಡ್ತಾರೆ, ಬಾಗಿಲು ಕೊಡ್ತಾರೆ ಉಚ್ಚ ಸ್ಥಾನದಲ್ಲಿ. ಈ ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲೇ ಬಾಗಿಲು ಕರೆಕ್ಟ್ ಇದೆ, ಆದರೆ ಇಲ್ಲಿಂದ ಇದಕ್ಕೆ ಹತ್ತ ಥರ ಕೊಟ್ಟಾಗ ಅರ್ಥ ಮಾಡ್ಕೊಳ್ಳಿ, ಉತ್ತರಕ್ಕೆ ಹತ್ತಿದ್ರೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇರೋದಿಲ್ಲ, ಸುಖ ಅನ್ನೋದು ಕಡಿಮೆ. ನಾವು ಹತ್ತಿದಾಯ್ತು, ವಾಶ್ರೂಮ್ ಉಪಯೋಗಿಸ್ಬಿಟ್ರಿ, ಬಾತ್ರೂಮ್ ಉಪಯೋಗಿಸಿದ್ರಿ, ವಾಪಸ್ ದಕ್ಷಿಣಕ್ಕೆ ಇಳಿತೀರಿ. ದಕ್ಷಿಣಕ್ಕೆ ಇಳಿದ್ರೆ ಏನು ಮಾಡುತ್ತೆ, ಸಾಲ ಮಾಡಿಸುತ್ತೆ, ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಇವತ್ತು ನಾನೊಂದು ಮನೆ ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಅವ್ರು ಮಾ ಪದೇ ಪದೇ ಕೇಳ್ತಿದ್ರು, ಸರ್ ಆರೋಗ್ಯದ ಏನು ಸಮಸ್ಯೆ ಇಲ್ಲ ಅಲ್ವಾ, ಆರೋಗ್ಯದ ಏನು ಸಮಸ್ಯೆ ಇಲ್ವಾ ಅಂತ. ನಾನು ಹೇಳಿದೆ, ನಿಮ್ಮ ಮನೇಲಿ ಎಲ್ಲೂ ದಕ್ಷಿಣಕ್ಕೆ ಇಳಿತಾ ಇಲ್ಲ, ಹಾಗಾಗಿ ಆರೋಗ್ಯ ಸಮಸ್ಯೆ ಬರೋದಿಲ್ಲ ಅಂತ ಹೇಳಿ ಬಂದೆ. ಯಾರ ಮನೆಗೆ ದಕ್ಷಿಣಕ್ಕೆ ಇಳಿತೀರಿ ಅದು ಆರೋಗ್ಯ ಸಮಸ್ಯೆ, ಅದು ಕಟ್ಟಿಟ್ಟ ಬುತ್ತಿ. ಇದಾಯ್ತು. ಇದು ಉತ್ತರ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು ಅಂತ ಈಗ ನಿಮ್ಗೆ ಗೊತ್ತಾಯ್ತು. ನೆಕ್ಸ್ಟ್ ಬಂದು ನಮಗೆ ವಾಯುವ್ಯ. ವಾಯುವ್ಯದಲ್ಲಿ ನೀವು ಅಟ್ಯಾಚ್ ಆದರೂ ತೊಗೊಳ್ಳಿ ಈ ರೀತಿ, ಇಲ್ಲ ಅಂದರೆ ಕಾಮನ್ ಆದರೂ ಮಾಡಿ. ನೋಡಿ, ಹಾಲ್ಗೆ ಎಂಟ್ರಿ ಇರೋದಿಲ್ಲ. ಈ ರೂಮ್ಗೆ ಉತ್ತರ ಈಶಾನ್ಯದಲ್ಲಿ ಬಾಗಿಲು, ಇದು ಪೂರ್ವ ಈಶಾನ್ಯದಲ್ಲಿ ಬಾಗಿಲು, ಟಾಯ್ಲೆಟ್ ರೂಮ್ ಮಾಡ್ಕೊಬೇಕು. ಇದು ಅಷ್ಟೇ ಡೌನ್ ಮಾಡ್ತಾರೆ, ವಾಯುವ್ಯದಿಂದ ನೀರು ಆಚೆ ಬರಬಾರ್ದು ಅಂತ ಡೌನ್ ಮಾಡ್ತಾರೆ. ಇದು ನಿಮಗೆ ಅಪ್ಲೈ ಆಗುತ್ತೆ, ಯಾಕೆಂದ್ರೆ ಇದು ವಾಯುವ್ಯ ಮತ್ತೆ ಪಶ್ಚಿಮ ಬರುತ್ತೆ. ನಮಗೆಲ್ಲ ಜೀರೋ ಲೆವೆಲ್ಲೇ ಇರಬೇಕು. ಆದಷ್ಟು ಅವಾಯ್ಡ್ ಮಾಡಿ, ಡೌನ್ಗಳು ಮಾಡಿಸ್ಬೇಡಿ. ಎಲ್ಲಂದ್ರಲ್ಲಿ ದೋಷ ನಿಮ್ಗೆ ನೀವೇ ಮಾಡ್ಕೊತಾ ಇರ್ತೀರಾ, ನಿಮ್ಗೆ ಗೊತ್ತಿರಲ್ಲ ಗ್ರಾನೈಟ್ ಹಾಕೊಂಡು ಮಾಡೋದು, ಅನುಭವಿಸೋದು ನೀವು. ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಮಗೆ ವಾಯುವ್ಯದಲ್ಲಿ ಹಳ್ಳ ಬಂದಾಗ ನೋಡಿ, ಈಶಾನ್ಯಕ್ಕಿಂತ ವಾಯುವ್ಯ ಡೌನ್ ಆಗಿಬಿಡ್ತದೆ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಇದು ಉಚ್ಚ ಸ್ಥಾನ ಬರಬೇಕು. ನೋಡಿ, ನಿಮಗೆ ಫಸ್ಟು ಯಾವುದೇ ರೂಮ್ ಆಗಲಿ, ವಾಶ್ರೂಮ್ ಆಗಲಿ, ರೂಮ್ ಆಗಲಿ, ಬೆಡ್ರೂಮ್ ಆಗಲಿ, ಯಾವುದೇ ಆಗಲಿ ಈ ಥರ ಇದ್ದಾಗ ಇದು ಪೂರ್ವ ಅಂತ ಇರುತ್ತೆ, ಈಸ್ಟ್ ಉಚ್ಚ ಸ್ಥಾನ ಪೂರ್ವ ಈಶಾನ್ಯದಲ್ಲೇ ಬಾಗಿಲು ಬರಬೇಕು. ನೋಡಿ, ಇಲ್ಲಿ ಪೂರ್ವ ಈಶಾನ್ಯದಲ್ಲೇ ಬಾಗಿಲು ಬರಬೇಕು. ನಮಗೆ ದಕ್ಷಿಣಕ್ಕೆ ಬಂತು ಅಂತ ಇಟ್ಕೊಳ್ಳೋಣ. ಈಗ ಇಲ್ಲಿ ನೋಡಿ, ಮಾಸ್ಟರ್ ಬೆಡ್ರೂಮಲ್ಲಿ ವಾಯುವ್ಯದಲ್ಲಿ ಬಂದಾಗ ಇಲ್ಲಿ ಅಗ್ನಿಮೂಲೆಯಲ್ಲಿ ಇಟ್ಕೊಳೋ ಬದಲು ದಕ್ಷಿಣ ಆಗ್ನೇಯದಲ್ಲಿ ಇಟ್ಕೊಳ್ಳಿ. ಇದು ನೀಚ ಸ್ಥಾನ, ಇದು ದಕ್ಷಿಣದಲ್ಲಿರೋದು ಉಚ್ಚ ಸ್ಥಾನ. ಇಲ್ಲಿ ಕೊಡೋಕ್ಕಾಗಲಿಲ್ಲ, ಪೂರ್ವ ಈಶಾನ್ಯದಲ್ಲಿ ಕೊಡೋಕ್ಕಾಗಿಲ್ಲ ಅಂದಾಗ ಅದೇ ರೀತಿ ನೋಡ್ರಿ, ಪೂರ್ವದಲ್ಲಿ ಬಂದ್ರೆ ಪೂರ್ವ ಈಶಾನ್ಯ ಉಚ್ಚ ಸ್ಥಾನ, ಮಧ್ಯದಲ್ಲಿ ಬಂದ್ರೆ ಫಿಫ್ಟಿ ಫಿಫ್ಟಿ, ಒಳ್ಳೇದಲ್ಲ ಕೆಟ್ಟದ್ದಲ್ಲ. ಈ ಪೂರ್ವ ಆಗ್ನೇಯದಲ್ಲಿ ಬಂದ್ರೆ ನೀಚ ಸ್ಥಾನ. ಅದೇ ರೀತಿ ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ, ದಕ್ಷಿಣ ಮಧ್ಯದಲ್ಲಿ ಫಿಫ್ಟಿ ಫಿಫ್ಟಿ, ದಕ್ಷಿಣ ನೈಋತ್ಯ ಬಂದು ಕೆಟ್ಟದ್ದು. ಕೆಲವರು ಈ ಬಾತ್ರೂಮ್ಗೆ ಎಲ್ಲಿ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಮಾಡ್ತೀರಲ್ವಾ, ಈ ಬಾತ್ರೂಮ್ಗೆ ಇಲ್ಲಿ ಕೊಟ್ಬಿಡ್ತಾರೆ ನಮಗೆ ಬಾಗಿಲು ನೈಋತ್ಯದಲ್ಲಿ. ನೈಋತ್ಯದಲ್ಲಿ ಕೊಟ್ಟಾಗ ಏನಾಗ್ತದೆ, ತಂದೆ ಮಕ್ಕಳು ಜೊತೆಲಿರೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಉಚ್ಚ ಸ್ಥಾನನೇ ಕೊಡಬೇಕು. ನೆಕ್ಸ್ಟ್ ನಮಗೆ ಪಶ್ಚಿಮದ ಬಂತು ಅಂತ ಇಟ್ಕೊಳ್ಳೋಣ, ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು, ಉತ್ತರಕ್ಕೆ ಬಂದ್ರೆ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಬರೋ ಥರ ಮಾಡ್ಕೊಬೇಕು. ನೆಕ್ಸ್ಟ್ ನಾನು ಆಗಲೇ ವಾಯುವ್ಯದ ಹೇಳ್ತಿದ್ದೆ. ವಾಯುವ್ಯದ ನಾನು ಆಗಲೇ ಹೇಳ್ದಾಗೆ ಈ ರೂಮ್ಗೆ ವಾಯುವ್ಯದಲ್ಲಿ ಕಮೋಡ್ ಬರಬೇಕು. ಇಲ್ಲ ಆಗಲ್ಲ ಸರ್ ಅಂದಾಗ ನಮಗೆ ದಕ್ಷಿಣ ಮಧ್ಯ ಭಾಗದಲ್ಲಿ ಕಮೋಡ್ ಕೊಡಬೇಕು. ಸಾಧ್ಯವಾದಷ್ಟು ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಶವರ್ಗಳನ್ನ ಕೊಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಇಲ್ಲಿ ಉತ್ತರ ಮಧ್ಯ ಭಾಗದಿಂದ ಈಶಾನ್ಯ ಪೂರ್ವ ಮಧ್ಯ ಭಾಗದ ಒಳಗಡೆ ನಮಗೆ ನೀರು ಭೂಮಿ ಒಳಗಡೆ ಹೋಗೋ ಥರ ಇದನ್ನ ಕ್ರಿಯೇಟ್ ಮಾಡ್ಕೊಬೇಕು. ವಾಯುವ್ಯದಲ್ಲಿ ಬಾತ್ರೂಮ್ ಬಂದಾಗ ಯಾವುದೇ ಕಾರಣಕ್ಕೂ ಒಂದು ವೆಂಟಿಲೇಷನ್ ನಾರ್ತ್ಗೆ ಬರಲೇಬೇಕು. ಏನಕ್ಕೆ ಅಂದ್ರೆ ಪೌರ್ಣಮಿ ಬೆತ್ತಿಂಗಳು ಬೆಳಕು ನಮಗೆ ಈಗ ಹದಿನೈದು ದಿನಕ್ಕೆ ಒಂದ್ಸರಿ ಪೌರ್ಣಮಿ ಬೆತ್ತಿಂಗಳು ಬ ಬೆಳಕು ಬರುತ್ತಲ್ವಾ, ಆ ಪೌರ್ಣಮಿ ಬೆತ್ತಿಂಗಳ ಬೆಳಕು ವಾಯುವ್ಯದಿಂದ ಒಳಗಡೆ ಬರಬೇಕು. ಅವಾಗ ನಮ್ಮ ವ್ಯವಹಾರಗಳೆಲ್ಲ ತುಂಬ ಚೆಂದಾಗುತ್ತೆ. ಚಂದ್ರ ಹೆಂಗ್ ವೃದ್ಧಿ ಆಗಿರ್ತಾನಲ್ವಾ, ಆ ವೃದ್ಧಿ ಆಗಿರೋಂಥ ಬೆಳಕು ವಾಯುವ್ಯದಿಂದ ಬರಬೇಕು. ನೆಕ್ಸ್ಟ್ ನಮ್ಗೆ ಏನಪ್ಪಾ ಅಂದ್ರೆ ಟಾಯ್ಲೆಟ್ ರೂಮಲ್ಲಿ ಯಾವಾಗ ಉಪಯೋಗಿಸ್ತಾ ಇರ್ತೀರಲ್ವಾ, ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಅದಕ್ಕೆ ಒಳ್ಳೆ ಸ್ಮೆಲ್ ಬರೋ ಥರ ನೀವು ಟಾಯ್ಲೆಟ್ ರೂಮ್ನ ಕ್ರಿಯೇಟ್ ಮಾಡಬೇಕು. ಏನಾದರೂ ಪರ್ಫ್ಯೂಮ್ ಆ ಥರ ರೂಮ್ ಪರ್ಫ್ಯೂಮು ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ಪ್ರತಿ ಮೂಲೆಯಲ್ಲೂ ಈ ವಾಯುವ್ಯದಲ್ಲಿ ನೈಋತ್ಯ ಮೂಲೆ, ಆಗ್ನೇಯ ಮೂಲೆ, ಈಶಾನ್ಯ ಮೂಲೆಯಲ್ಲಿ ಕಲ್ಲುಪ್ಪಿಡ್ತಾ ಬರಬೇಕು. ನಮಗೆ ಋಣ ಕಡಿಮೆ ಆಗಬೇಕು. ನಮ್ಗೆ ಗೊತ್ತಿದ್ದೋ ಗೊತ್ತಿದ್ದೋ ಯಾವುದೋ ಜನ್ಮದ್ದು ಕರ್ಮ ಇರ್ತದೆ, ಆ ಋಣನ ಕಡಿಮೆ ಮಾಡ್ತಾ ಬರಬೇಕು. ಋಣ ಕಡಿಮೆ ಮಾಡೋದು ಹೆಂಗೆ? ಉಪ್ಪಿಂದ ಮಾತ್ರನೇ ಋಣನ ಕಡಿಮೆ ಮಾಡೋಕ್ಕಾಗೋದು. ಹಾಗಾಗಿ ನಾನು ಸೈಟ್ ವಿಸಿಟಿಂಗ್ ಹೋದಾಗ ಎಲ್ಲರ ಮನೆ ಕೆಲವ್ರ ಮನೇಲಿ ಇಟ್ಟಿರ್ತಾರೆ. ಏನಪ್ಪಾ ಅಂದರೆ ಆ ಹಿಟ್ಟು ತುಂಬ ದಿನ ಆಗ್ಬಿಟ್ಟಿರುತ್ತೆ, ಅದೇ ಡಿಮ್ ಆಗ್ಬಿಟ್ಟಿರ್ತದೆ. ಹದಿನೈದು ದಿನಕ್ಕೆ ಒಂದ್ಸರಿ ನೀವು ಅದನ್ನ ತೆಗೆದು ನೀರಲ್ಲಿ ಹಾಕಬೇಕು. ಎಲ್ಲೂ ನೀರು ಸಿಗಿಲ್ಲ ಅಂದರೆ ಕಮೋಡಲ್ಲಿ ಹಾಕಿ, ಇಲ್ಲಾಂದರೆ ಒಂದು ಬಕೆಟಲ್ಲಿ ಹಾಕ್ಬಿಟ್ಟು ಆ ನೀರನ್ನ ಆಚೆ ಹಾಕಿ, ಅಷ್ಟೇ ಮುಗೀತು. ಹದಿನೈದು ದಿನಕ್ಕೆ ಒಂದ್ಸರಿ ಅದನ್ನ ನೆನಪಿಟ್ಕೊಳೋದು ಹೆಂಗಪ್ಪ ಅಂದರೆ, ಹದಿನೈದು ದಿನಕ್ಕೆ ಒಂದಿನ ಪೌರ್ಣಮಿ ಬರುತ್ತೆ, ಒಂದಿನ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆಗೆ ಒಂದಿನ ಚೇಂಜ್ ಮಾಡಿ, ಪೌರ್ಣಮಿಗೆ ಒಂದಿನ ಚೇಂಜ್ ಮಾಡ್ತಾ ಬನ್ನಿ, ಅವಾಗ ನೆಗೆಟಿವ್ ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಅದರಲ್ಲಿ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಪೇಪರ್ ಗ್ಲಾಸಲ್ಲಿ ಕೆಲವರು ಇಡ್ತಾರೆ, ಕೆಲವರು ಮಣ್ಣಲ್ಲಿ ಇಡ್ತಾರೆ. ಅಲ್ಲ, ನೀವು ಗಾಜಿನಲ್ಲಿ ಇರಬೇಕು. ಗಾಜು ಜಾಮೂನ್ ಬೌಲ್ ಬರುತ್ತಲ್ಲ, ಆ ಥರದ್ದು ಏನಾದರೂ ಒಂದು ಚಿಕ್ಕದ ಬೌಲು, ಯಾಕೆಂದರೆ ಅದು ಕೇತು, ಅದರಲ್ಲಿ ಇಟ್ಬಿಟ್ಟು ನಾವು ನಾಲ್ಕು ಮೂಲೆಯಲ್ಲಿ ಇಟ್ಬಿಟ್ಟು ಹದಿನೈದು ದಿನಕ್ಕೆ ಒಂದ್ಸರಿ ಚೇಂಜ್ ಮಾಡ್ತಾ ಬಂದರೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಮಾಸ್ಟರ್ ಬೆಡ್ರೂಮಲ್ಲಿ ಅಗ್ನಿ ಮೂಲೆಯಲ್ಲೂ ಟಾಯ್ಲೆಟ್ ರೂಮ್ ಬರ್ಬೋದು, ಏನು ತೊಂದರೆ ಇಲ್ಲ. ಆದರೆ ಇದಕ್ಕೆ ಏನು ಮಾಡ್ತಾರೆ ಅಂದರೆ, ಇಲ್ಲಿ ನೈಋತ್ಯದಲ್ಲಿ ಡೋರ್ ಕೊಟ್ಬಿಡ್ತಾರೆ. ಈ ರೂಮ್ಗೆ ಇದು ನೈಋತ್ಯ ಆಗುತ್ತೆ, ಇದು ಉತ್ತರ ಈಶಾನ್ಯ ಅಥವಾ ಪಶ್ಚಿಮ ವಾಯುವ್ಯ. ತುಂಬ ಜನ ಏನು ಮಾಡ್ತಾರೆ, ಪಶ್ಚಿಮ ವಾಯುವ್ಯದ ಉಚ್ಚಸ್ಥಾನ ಕೊಡ್ತಾರೆ, ಇದನ್ನ ಅರ್ಧ ಅಡಿ ಹೈಟ್ ಮಾಡ್ಬಿಟ್ಟಿರ್ತಾರೆ. ಅರ್ಧ ಅಡಿ ಹೈಟ್ ಮಾಡಿದಾಗ ನಾವೇನಾಗುತ್ತೆ, ಪೂರ್ವಕ್ಕೆ ಹತ್ತುತ್ತೀರಿ. ಪೂರ್ವಕ್ಕೆ ಹತ್ತಿದಾಗ ಗ್ರೋತ್ ಇರೋದಿಲ್ಲ, ಬೆಳವಣಿಗೆ ಕಡಿಮೆ ಇರ್ತದೆ, ಗಂಡಸರು ದುಡಿಯೋದು ಕಡಿಮೆ ಆಗ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಬಳಸ್ಕೊಬೇಕು. ಈಗ ವಿಡಿಯೋ ನೋಡ್ತೀರಾ ನೀವು, ಸರ್ ಇದು ಹತ್ತಾ ಇದ್ದೀರಿ ಏನು ಮಾಡೋದು ಸರ್ ಅಂದರೆ ನಾನು ಏನು ಮಾಡಲಿ, ನಾನು ಹೇಳಿ ಮಾಡಿಸಿದ್ದೆ ನಿಮಗೆ, ಅದು ಇರಬಾರ್ದು ಅಂದರೆ ಇರಬಾರ್ದು ಸರ್, ಹೊಡಿದಿರನೇ ಏನಾದರೂ ಮಾಡಿ ಅಂದರೆ ದಯವಿಟ್ಟು ನನಗೆ ಗೊತ್ತಿಲ್ಲ, ನಾನು ಎಲ್ಲಿ ಇರಬಾರ್ದು ಅಂತ ಹೇಳ್ತೀನಿ ಅಲ್ಲಿ ಇರಬಾರ್ದು ಅಷ್ಟೇ ಸರ್. ಅಲ್ಲಿ ಇದೆ ನಾನು ಏನು ಮಾಡಲಿ ಅಂದರೆ ನಾನು ಏನು ಮಾಡಲಿ, ನನ್ನ ಕೇಳಿ ನೀವು ಮನೆ ಕಟ್ಟಿದ್ರಾ? ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಕೆಲವ್ರು ಕೇಳ್ತಾರೆ, ವಿಡಿಯೋ ನೋಡ್ತೀರಾ ನೀವು, ಸರ್ ನನ್ನ ಗ್ರೌಂಡ್ ಫ್ಲೋರಲ್ಲಿ ಇಲ್ಲ ಫಸ್ಟ್ ಫ್ಲೋರಲ್ಲಿ ಉತ್ತರಕ್ಕಿದೆ ಇರ್ಬೋದಾ ಅಂತ ಕೇಳ್ತೀರಾ. ನಾನು ಯಾವುದೇ ಫ್ಲೋರ್ ತೊಗೊಳ್ಳಿ ಸೇಮ್ ಅಪ್ಲೈ ಆಗ್ತಾ ಇರ್ತದೆ ರೂಲ್ಸ್ ಎಲ್ಲ. ಹಾಗಾಗಿ ಇಲ್ಲಿ ಏನಿದೆಯೋ ಅದೇ ಸತ್ಯ, ಅದು ಬಿಟ್ಬಿಟ್ಟು ಇನ್ನೇನೇ ಮಾಡೋಕೆ ಹೋದ್ರೂ ಅದು ಸುಳ್ಳಾಗುತ್ತೆ, ಇನ್ನೇನು ಆಲ್ಟರ್ನೇಟ್ ಮಾಡೋಕ್ಕಾಗಲ್ಲ. ನೀವು ಮಾಡಿದ್ದೀರಾ ನಿಜ ಒಪ್ಕೊಳ್ಳಿ, ಅದನ್ನ ಚೇಂಜ್ ಮಾಡ್ಕೊಬೇಕೇ ಹೊರತು ಸರ್ ನಾವು ಮಾಡಿದ್ದಾಗೋಗ್ಬಿಟ್ಟೈತೆ ಮನೆ ಹೇಳ್ತಿದ್ರು ಸರ್ ಎಲ್ಲ ಪೇಂಟ್ ಆಗ್ಬಿಟ್ಟೈತೆ ಸರ್ ಅಂತ. ನಾನು ಹೇಳಿದೆ ಪೇಂಟ್ ಆಗೈತಮ್ಮ ಚೇಂಜ್ ಮಾಡ್ಕೋ, ಇಲ್ಲ ಅಂದರೆ ನಿನ್ಗೆ ಒಂದು ಎರಡು ವರ್ಷ ಅಷ್ಟೊತ್ತಿಗೆ ರಿಸಲ್ಟ್ ಬರ್ತದೆ, ಅವಾಗ ಯಾಕೆ ನೀನು ಮಾಡ್ಕೊಂತೀಯ, ಈಗಲೇ ಮಾಡ್ಕೊಂಬಿಡು ಅಂತ ಹೇಳಿದೆ. ಹಾಗಾಗಿ ನೀವು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ದೊಡ್ಡ ನನ್ನ ಮನೆ ಒಂದು ದೊಡ್ಡದೊಂದು ಶೋರೂಮ್ಗೆ ಹೋಗಿದೆ. ಆ ಶೋರೂಮ್ಗೆ ಹೋದಾಗ ಏನಾಯಿತು, ನಮಗೆ ಈ ಬ್ರಹ್ಮಸ್ಥಾನ ಬರುತ್ತೆ ನೋಡಿ, ಇಲ್ಲಿಂದ ನಮಗೆ ಹಿಂಗೆ ಲೆಕ್ಕ ತಗೊಂಡಾಗ ಇದು ಫ್ಯಾಕ್ಟ್ರಿಗಳಲ್ಲಿ, ಸ್ಕೂ ಸ್ಕೂಲ್ಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಮಳಿಗೆಗಳಿರ್ತಾವಲ್ವ, ಶಾಪಿಂಗ್ ಕಾಂಪ್ಲೆಕ್ಸ್, ಅದರಲ್ಲೆಲ್ಲ ಇದು ಅಪ್ಲೈ ಆಗ್ತಾ ಇರ್ತದೆ. ಇದು ಬ್ರಹ್ಮಸ್ಥಾನದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಮೊನ್ನೆ ನಾನೊಂದು ಶೋರೂಮಲ್ಲಿ ಇದನ್ನು ಅಳತೆ ಮಾಡಿ ಚೇಂಜ್ ಮಾಡಿಸಿದ್ದೀನಿ, ಬ್ರಹ್ಮಸ್ಥಾನದಲ್ಲಿತ್ತು. ಚೇಂಜ್ ಮಾಡಿದಾದ್ಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ ಅವ್ರಿಗೆ. ಅವರು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ವಾಶ್ರೂಮ್ ಎಲ್ಲಿ ಬರಬೇಕು, ವಾಶ್ರೂಮ್ ಗಾಳಿ ಬೆಳಕು ಚೆನ್ನಾಗಿ ಬರೋ ಥರ ಇಟ್ಕೊಳ್ಳಿ, ಯಾವಾಗೂ ಕ್ಲೋಸ್ ಇರಬಾರ್ದು. ಇದನ್ನೆಲ್ಲ ನೋಡ್ಕೊಂಡು ನೀವು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಫೋನ್ ಮಾಡಿ, ನಾನು ಬಂದು ಅಲ್ಲೇ ಬಂದು ನಿಂತ್ಕೊಂಡು ಏನೇನು ಸರಿ ಇದೆ ಅದನ್ನೆಲ್ಲ ಮಾರ್ಕ್ ಮಾಡ್ತೀನಿ, ಏನೇನು ಸರಿ ಇಲ್ಲ ಅದನ್ನೆಲ್ಲ ಸಪ್ರೇಟ್ ಮಾರ್ಕ್ ಮಾಡ್ತೀನಿ. ಕೆಲವ್ರು ಕೇಳ್ತಾರೆ ಸರ್ ಫೋನಲ್ಲೇ ಹೇಳಿ ಸರ್ ಅಂತ. ಫೋನಲ್ಲಿ ಹೇಳಕ್ಕೆ ನನಗೆ ಹೆಂಗೆ ಗೊತ್ತಾಗುತ್ತೆ ನಿಮ್ಮ ಮನೆ? ಮೊನ್ನೆ ಒಬ್ರು ಹೇಳ್ತಿದ್ರು ಇದು ದಕ್ಷಿಣ ಇದೆಯಲ್ಲ ಸರ್, ದಕ್ಷಿಣ ವಾಯುವ್ಯದಲ್ಲಿ ಸರ್ ಅಂತಾರೆ. ಇರೋದು ವಾಯುವ್ಯ ಇಲ್ಲಿ, ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯ. ಅವರು ಸರ್ ದಕ್ಷಿಣ ವಾಯುವ್ಯ ಅಂತಾರೆ. ನಾನು ಹೇಳಿದೆ ನಿನ್ಗೇನೂ ಗೊತ್ತಿಲ್ಲಪ್ಪ, ದಯವಿಟ್ಟು ನಾನು ಬಿಟ್ಬಿಡು, ನಾನು ಫೋನಲ್ಲಿ ಯಾರಿಗೂ ಅಷ್ಟೇ ಹೇಳಲ್ಲ ಸರ್, ವಿಡಿಯೋ ಮಾಡಿ ಕಳಿಸ್ತೀನಿ ಅಂತಾರೆ, ಡ್ರಾಯಿಂಗ್ ಮಾಡಿ ಕಳಿಸ್ತೀನಿ ಅಂತಾರೆ. ನೀವು ಮಾಡೋ ಡ್ರಾಯಿಂಗು ದಕ್ಷಿಣದಲ್ಲಿ ಡೌನ್ ಇದೆಯಾ ಇಲ್ವೋ ಅಂತ ಹೆಂಗೆ ಗೊತ್ತಾಗುತ್ತೆ ನನಗೆ? ಕರೆಕ್ಟ್ ಅಲ್ವಾ? ಹಾಗಾಗಿ ದಯವಿಟ್ಟು ನಾನು ಯಾರಿಗೂ ಫೋನಲ್ಲಿ ಹೇಳಲ್ಲ, ನಾನು ಡೈರೆಕ್ಟ್ ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಹೇಳೋಕ್ಕಾಗೋದು. ನಾನೊಂದು ಹೇಳಿ ನೀವೊಂದು ಮಾಡ್ಕೊಂಡು ಅದು ಒಳ್ಳೇದಾದರೆ ನನಗೂ ಸಂತೋಷ, ಏನೋ ತಪ್ಪಾಗಿ ಅದರಲ್ಲಿ ನಿಮ್ಗೆ ನೆಗೆಟಿವ್ ಬಂದಾಗ ಅದರಲ್ಲಿ ನನಗೂ ಸ್ವಲ್ಪ ಬರುತ್ತೆ. ಹಾಗಾಗಿ ನಾನು ಕಣ್ಣಲ್ಲಿ ನೋಡ್ದಿದ್ದು ಏನೂ ಮಾತಾಡಲ್ಲ. ದಯವಿಟ್ಟು ಫೋನಲ್ಲಿ ಕೇಳಬೇಡಿ. ತುಂಬ ಜನ ಫೋನಲ್ಲಿ ಕೇಳ್ತಾ ಇರ್ತೀರ, ನಂಗೆ ಅರ್ಥ ಆಗಲ್ಲ ಅಂದ್ರೂ ನಿಮ್ಮ ಪಾಡಿಗೆ ನೀವು ಮಾತಾಡ್ತಾನೆ ಇರ್ತೀರ. ಹಾಗಾಗಿ ನಿಮ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಡೈರೆಕ್ಟ್ ಫೋನ್ ಮಾಡಿ, ನಾನು ಬಂದು ನೋಡ್ಬಿಟ್ಟು ಅದು ಏನು ಮಾಡ್ಬೋದು ಅಂತ. ಕೆಲವೊಂದು ಹತ್ರ ನಮಗೆ ತಲೆ ತಿಂತಾ ಇರುತ್ತೆ. ನಾನು ಹೇಳ್ತೀನಿ ಇದು ಮೂರು ದಿನ ಇದೊಂದು ಪ್ರಾಬ್ಲಮ್ನ ಪೆಂಡಿಂಗ್ ಇಟ್ಕೊಳ್ಳಿ, ಉಳಿದಿದ್ದೆಲ್ಲ ಸರಿಪಡಿಸ್ಕೊಳ್ಳಿ ಅಂತ. ಮೂರು ದಿನ ಯೋಚನೆ ಮಾಡಿ ಮಾಡಿ ಆಮೇಲೆ ಹೇಳ್ತೀನಿ ಅವ್ರು ಫೋನ್ ಮಾಡಿ ಈ ಥರ ಮಾಡ್ಕೊಳ್ಳಿ ಅಂತ. ಹಾಗಾಗಿ ನಮಗೂ ತುಂಬ ಚಾಲೆಂಜ್ ಇರುತ್ತೆ. ಒಂದೊಂದು ಹತ್ರ ನಮಗೂ ಏನೂ ಗೊತ್ತಾಗಲ್ಲ, ಏನು ಮಾಡೋದಪ್ಪ, ಏನಕ್ಕೆ ಬಂದರೆ ಈ ಸೈಟ್ಗೆ ಅನಿಸ್ಬಿಡುತ್ತೆ. ಬೆಳಗ್ಗೆ ಬೆಳಗ್ಗೆನೇ ನಾವು ಒಂದೊಂದು ಸೈಟ್ಗೆ ಹೋದಾಗ ಅಷ್ಟು ಪ್ರಾಬ್ಲಮ್ ಇರ್ತದೆ, ಕ್ಲಿಯರ್ ಮಾಡೋಕ್ಕೆ ಆಗಲ್ಲ, ಹೆಂಗೆ ಅಂತ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಇಷ್ಟೆಲ್ಲ ಇದ್ದಾಗ ದಯವಿಟ್ಟು ಫೋನಲ್ಲಿ ಕೇಳಬೇಡಿ.
ನಿಮಗೇನಾದರೂ ಬೇಕಿದ್ರೆ ನಾನೇ ಡೈರೆಕ್ಟಾಗಿ ಬಂದು ಮಾರ್ಕ್ ಮಾಡಿಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನುಭವನ ಕಮೆಂಟ್ಸ್ ಮುಖಾಂತರ ನಮ್ಗೆ ತಿಳಿಸಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ನಮಸ್ಕಾರ.